Hi friends, welcome to Shobha Ladies Fashion. Friends, ನಾನಿವತ್ತು ಎಲ್ಲ ಹೆಣ್ಮಕ್ಳಿಗೂ ಒಂದು ಯೂಸ್ ಆಗುವಂಥ ಒಂದು ವಿಡಿಯೋನ ನನ್ನ ವೀಡಿಯೋ ನನ್ನ ಚಾನಲಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಒಳ್ಳೆ ವಿಷಯಗಳಿದೆ ಇದರಲ್ಲಿ. ಫ್ರೆಂಡ್ಸ್, ಇದು ಬಂದು ನಮ್ಮ ಸಂಘದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ಒಬ್ಬರು ಜೀವಿತಾ ಮೇಡಮ್ ಅಂತ ಬಂದಿದ್ದರು. ಅವರು ಸೆಲೆಬ್ರಿಟಿಯಾಗಿ ಬಂದಿದ್ದರು. ಅವರು ಹೆಣ್ಮಕ್ಳಿಗೆ ತುಂಬ ಒಳ್ಳೆ ವಿಷಯಗಳನ್ನ ತೋ ಹೇಳ್ಕೊಟ್ಟಿದ್ದಾರೆ. ವಿಡಿಯೋನ ಕೊನೆ ತನಕ ನೋಡಿ, ನೀವು ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಗಂಡ್ಮಕ್ಳು ಕೂಡ ನೋಡ್ತಾ ಇರ್ತೀರ. ಹೆಣ್ಮಕ್ಳ ಮೇಲೆ ಒಳ್ಳೆ ಭಾವನೆ ಇಟ್ಕೊಂಡು ಈ ವಿಡಿಯೋನ ನೋಡಿ. ಹಾಗೆ ನಿಮ್ಮ ಮನೇಲಿ ಕೂಡ ಅಕ್ಕ ತಂಗಿರು, ಅಮ್ಮ ಎಲ್ಲರೂ ಕೂಡ ಇದ್ದೇ ಇರ್ತಾರಲ್ವ, ಅದಕ್ಕೆ ಒಳ್ಳೆ ಭಾವನೆಯಿಂದ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಈಗ ಜೀವಿತಾ ಮೇಡಮ್ ಅವರು Menstrual cup ಅಂತಾರಲ್ಲ, ಪಿರಿಯಡ್ ಕಪ್ಪನ್ನು ಕಪ್ ಅಂತಲೂ ಅಂತಾರೆ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದಾರೆ. ಈ ಮಾಹಿತಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಗೊತ್ತಾಗಲಿ ಅಂತ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಆ ಕಪ್ಪನ್ನ ಹೇಗೆ ಹಾಕ್ಕೊಳ್ಳೋದು, ಅದರಿಂದ ಏನೆಲ್ಲ ಯೂಸ್ ಇದೆ, ಏನೆಲ್ಲ ಬೆನಿಫಿಟ್ಸ್ ಇದೆ, ಹಾಗೆ ಅದರ ಸೈಜು, ಅದರ ಪ್ರೈಸು ಎಲ್ಲ ಕೂಡ ಹೇಳ್ತಾರೆ, ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ ಇದರಲ್ಲಿ. ವಿಡಿಯೋನ ಕೊನೆ ತನಕ ನೋಡಿ, ಯಾರೂ ಕೂಡ ಹೆಣ್ಮಕ್ಳು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದ್ರ ಬಗ್ಗೆ ನನಗೂ ಅಷ್ಟಾಗಿ ಗೊತ್ತಿರಲಿಲ್ಲ, ಆದರೆ ಕಪ್ ಯೂಸ್ ಮಾಡ್ತಾರೆ ಅಂತ ಗೊತ್ತಿತ್ತು. ಆದರೆ ಅದನ್ನು ಹೇಗೆ ಯೂಸ್ ಮಾಡ್ತಾರೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದ್ದರೆ ಅಲ್ವಾ ನಾವು ಕೂಡ ಧೈರ್ಯವಾಗಿ ಯೂಸ್ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಯಾರು ಕೂಡ ಯೂಸ್ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಇವತ್ತಿನ ವಿಡಿಯೋನಲ್ಲಿ ನೋಡಿ ಜೀವಿತಾ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂತ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ವಿಡಿಯೋನಲ್ಲಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಇರುತ್ತೆ, ದಯವಿಟ್ಟು ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಹಾಗಂತ ವಿಡಿಯೋನ ಯಾರೂ ಕೂಡ ನೋಡದೆ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಒಳ್ಳೆ ಮಾಹಿತಿ ಇದೆ ಅಂತ ಭಾವಿಸ್ತಾ ಇದ್ದೀನಿ.
Menstrual cup ಅಂದ್ರೆ ಬಟ್ ಎಲ್ಲರೂ ತಿಂಗಳ ತಿಂಗಳ ಮುಟ್ಟೊಂದು ಆಗ್ತೀವಾ ಲೇಡೀಸ್? ಮುಟ್ಟು ಮುಟ್ಟನ್ನು ವರ್ಡ್ ಅರ್ಥ ಆಗುತ್ತಾ? ಪೀರಿಯಡ್ಸ್, ರಜಾ ಆಗೋದು, ನೀರ್ ಹಾಕೊಳ್ಳೋದು ಆಗ್ತೀರಾ? ಎಲ್ಲಿವರೆಗೂ ಆಗುತ್ತೆ? ಒಂದ್ ನಲ್ವತ್ತು ಮೂವತ್ತು ವರ್ಷ, ನಲ್ವತ್ತೈದು ವರ್ಷ ಒಬ್ಬರ ಅವರ ದೇಹದ ಪರಿಸ್ಥಿತಿಗೆ ಅನುಗುಣವಾಗಿ ಅವ್ರು ಪೀರಿಯಡ್ಸ್ ಆಗ್ತಾ ಇರ್ತಾರೆ. ಸೊ ಪೀರಿಯಡ್ಸ್ ಅಂದ್ರೆ ಏನು ಅಂತ ನೀವು ರಜಾ ಮುಟ್ಟು ಆಗೋದು. ಪೀರಿಯಡ್ಸ್ ಅಂದ್ರೆ ಎಲ್ರಿಗೂ ಅರ್ಥ ಆಗುತ್ತೆ ಅಲ್ವಾ? ಸೊ ಪೀರಿಯಡ್ಸ್ ಅಂತ ಹೇಳ್ತೀವಿ ಅದನ್ನ. ನಿಮ್ಮ ಆಡು ಭಾಷೆಯಲ್ಲಿ ಮುಟ್ಟು, ನೀರ್ ಹಾಕೊಳ್ಳೋದು, ರಜಾ ಆಗೋದು ಅಂತ ಹೇಳ್ತೀವಿ. ಸೊ ಒಂದು ಆವರೇಜ್ ಒಂದು ಸಲ ಒಂದು ಹೆಣ್ಣು ಪೀರಿಯಡ್ಸ್ ಯಾವಾಗ ಆಗ್ತಾಳೆ ಅಂದ್ರೆ, ಫಸ್ಟ್ ಅವಳು ಪ್ಯೂಬರ್ಟಿ ಅಂದ್ರೆ ದೊಡ್ಡವಳು ಆಗ್ತಾಳೆ. ದೊಡ್ಡವಳು ಯಾವ ಯಾವ ಏಜ್ ಅಲ್ಲಿ ಮಕ್ಕಳು ದೊಡ್ಡವರಾಗ್ತಾರೆ?
ಹತ್ತು ಹತ್ತು.
ಲಾಸ್ಟ್ ಮಾತಾಡಿ. ಹಾ, ಹನ್ನೆರಡು ವರ್ಷ. ಹನ್ನೆರಡು ವರ್ಷ. ಸೊ ಹನ್ನೆರಡು, ಹದಿಮೂರು, ಟ್ವೆಲ್ವ್ ಇಯರ್ಸ್ ಇಂದ ಪ್ಯೂಬರ್ಟಿ ಆಗ್ತಾರೆ. ಇವಾಗ ಸ್ವಲ್ಪ ಚಿಕ್ಕ ವಯಸ್ಸು, ಚಿಕ್ಕವರೇ ಆಗ್ತಾ ಇದ್ದಾರೆ. ಯಾಕೆ ಅಂದ್ರೆ ನಮ್ಮ ಇವತ್ತಿನ ಫುಡ್. ಅಲ್ಲಿಂದ ಆದ್ರೆ ಅಪ್ರಾಕ್ಸಿಮೇಟ್ಲಿ ಅಂದ್ರೂ ಕೂಡ ನಲ್ವತ್ತೊಂಬತ್ತು ಐವತ್ತು ವರ್ಷ, ಕೆಲವು ನಲ್ವತ್ತೈದು ವರ್ಷ ಅರ್ಲಿ ಮೆನೋಪಾಸ್ ಅಂದ್ರೆ ಬೇಗ ಬಂದು ನಿಂತೋಗುತ್ತೆ, ಹೌದಲ್ಲ?
ಇವಾಗೆಲ್ಲ ಹತ್ತು ವರ್ಷಕ್ಕೆ ಹಾಕ್ತಾರೆ.
ಸೊ ಒಂದು ಸಲ ರಜೆ ಆದ್ರೆ ನೀವು ಎಷ್ಟು ದಿವಸ ನಿಮಗೆ ರಕ್ತಸ್ರಾವ ಅಂದ್ರೆ ಬ್ಲೀಡಿಂಗ್ ಆಗುತ್ತೆ?
ಒಂದು five days.
Five days.
Five days.
ಕೈ ಮಾಡಿ. ಎಲ್ಲ ನಿದ್ದೆ ಮಾಡಿದ್ರಲ್ಲ ಮಧ್ಯಾಹ್ನ. Five days.
Five days.
Five days ಏನ್ ಮಾಡ್ ನಾ ಫೈವ್ ಡೇಸ್ ಏನ್ ಮಾಡ್ತೀವಿ ಅಂದ್ರೆ, ಸ್ವಲ್ಪ ಜನ ಸ್ವಲ್ಪ ಗೊತ್ತಿರೋರು ಪ್ಯಾಡ್ ಯೂಸ್ ಮಾಡ್ತೀವಿ, ಸ್ವಲ್ಪ ಇನ್ನೂ ಗೊತ್ತಿಲ್ಲ ಇರೋರು ಬಟ್ಟೆ ಯೂಸ್ ಮಾಡ್ತೀವಿ. ಏನಾದ್ರೂ ಒಂದು ಮಾಡೇ ಮಾಡ್ಬೇಕು. ಸೊ ಎಲ್ ಈಗ ಎಲ್ಲರೂ ಪ್ಯಾಡ್ ಯೂಸ್ ಮಾಡ್ತಾ ಇದ್ದೀರಾ, ಇಲ್ಲ ಬಟ್ಟೆ ಯೂಸ್ ಮಾಡೋರು ಇದ್ದೀರಾ? ಕೇಳಿಸ್ತಾ ಇಲ್ಲ. ಜೋರಾಗಿ ಹೇಳ್ಬೇಕು, ಅದ್ರಲ್ಲಿ ಮರ್ಯಾದೆ ಇಲ್ಲ. ಪ್ಯಾಡ್ ಯೂಸ್ ಮಾಡ್ತೀವಿ, ಬಟ್ ಬಟ್ಟೆ ಯೂಸ್ ಮಾಡ್ತಾ ಇದ್ರೆ ದಯವಿಟ್ಟು ಅದು ಸ್ಟಾಪ್ ಮಾಡಿ, ಅದು ಹೈಜಿನಿಕಲ್ ಅಲ್ಲ. ಯಾಕೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಹೇಳ್ತೀವಿ. ಇನ್ನ ಬಟ್ಟೆ ಯೂಸ್ ಮಾಡ್ತಾ ಇದ್ದಾರೆ, ಸೊ ಬಟ್ಟೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಪ್ಯಾಡ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾವೀಗ ಪ್ಯಾಡ್ ಇಂದ ನೆಕ್ಸ್ಟ್ ಎರಡು ಸ್ಟೆಪ್ ಮುಂದೆ ಬಂದಿದ್ದೀವಿ. ಸೊ ಪ್ಯಾಡ್ ಇಂದ ಬಿಟ್ಟು ಈಗ ಮಕ್ಕಳಿಗೆ ಯಾರು ಬಟ್ಟೆಗಳು ಯೂಸ್ ಮಾಡ್ತಾ ಇದ್ದೀರಾ, ಇನ್ನ ಚಡಿಗಳು ಬೀಳ್ತಾ ಇದ್ದೀರಾ, ಅವರೇ ಏನ್ ಮಾಡ್ತಿದ್ದಾರೆ, ಸೀರೆಗಳು ಹಾಳಾಗತ್ತೆ, ಗಲೀಜಾಗತ್ತೆ, ರೇಷ್ಮೆ ಸೀರೆ ಹಾಳಾಗತ್ತೆ ಅಂತ ಏನ್ ಮಾಡ್ತಾ ಇದ್ದೀರಾ, ಪ್ಯಾಂಪರ್ಸ್ ಯೂಸ್ ಮಾಡ್ತಾ ಇದ್ದೀರಾ, ಹೌದಲ್ಲ? ಸೊ ಅದೇ ತರ ನಾವು ನೆಕ್ಸ್ಟ್ ವರ್ಷನಿಗೆ ಬಂದಿದ್ದೀವಿ. ಅದೇ ಈಗ ನಾವು Menstrual cup ಅಂತ ಹೇಳ್ತೀವಿ. ಇದು ಒಂದು ಕಪ್ಪು. ಈ ಕಪ್ಪು ಏನು, ಹೆಂಗ್ ಯೂಸ್ ಮಾಡ್ಬೇಕು, ಈ ಕಪ್ಪಿನ ಏನು ಯೂಸಸ್ ಆಗುತ್ತೆ, ಎಷ್ಟು ದಿವಸ ಬರುತ್ತೆ. ಸೊ ನಾವು ಪ್ಯಾಡಿಗೆ ಒಂದು ಸಲ ಪ್ಯಾಡಿಗೆ ಇಪ್ಪತ್ತೆಂಟರಿಂದ ಮೂವತ್ತು ರೂಪಾಯಿ ಖರ್ಚು ಮಾಡ್ಬೇಕು ಒಂದು ತಿಂಗಳಿಗೆ. ಸೊ ನಾವು ನಲ್ವತ್ತೊಂಬತ್ತು ವರ್ಷ ತನಕ ಪೀರಿಯಡ್ಸ್ ಆಗ್ತಾ ಇರ್ತೀವಿ. ಸೊ ಎಷ್ಟೊಂದು ದುಡ್ಡು ವೇಸ್ಟ್. ಜೊತೆಲಿ ಎಲ್ಲದರಲ್ಲಿ ಪ್ಯಾಡ್ ಡಿಸ್ಕಾರ್ಡ್ ಮಾಡ್ತೀವಿ, ಬಿಸಾಕ್ತೀವಿ. ಸೊ ಬಿಸಾಕ್ದಾಗ ಏನಾಗುತ್ತೆ, ಎಲ್ಲಿ ಬಿಸಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಡಸ್ಟ್ಬಿನ್ಗಳಲ್ಲಿ ಬಿಸಾಕ್ತೀವಿ, ತುಂಬಾ ಜನ ವಾಶ್ರೂಮ್ ಕಮೋಡ್ಗಳಲ್ಲಿ ಬಿಸಾಕಿ ಫ್ಲಶ್ ಮಾಡ್ತಾರೆ. ಎಷ್ಟೊಂದು ಜನ ಗೊತ್ತಿಲ್ಲದಂಗೆ ಎಲ್ಲೆಲ್ಲೋ ಬಿಸಾಕ್ತೀವಿ. ಸೊ ನಮಗೆ ಒಂಥರ ಶೇಮ್ ಕೂಡ ಆಗ್ತಾ ಇರುತ್ತೆ, ಜೊತೆಲಿ ಒಂದು ನಮ್ಗೆ ಅಸಹ್ಯ ಕೂಡ ಆಗುತ್ತೆ ನಮ್ ನಮ್ ನೋಡಿದ್ರೆ. ಬಟ್ಟೆಗಳು ಅಷ್ಟೇ ವಾಶ್ ಮಾಡ್ಬೇಕು, ಹೊರಗಡೆ ಒಣಗಾಕ್ಬೇಕು, ಬಿಸಿಲಲ್ಲಿ ಒಣಗಾಕ್ಬೇಕು, ಅದನ್ನ ಯಾರಾದ್ರೂ ನೋಡ್ತಾರೆ. ಹುಲಿ ಹುಲಿ ಸಾರಿ ಇಲಿ ಅಥವಾ ಹಾವು, ಆ ಹಲ್ಲಿ ಅದೆಲ್ಲ ಹರಿಯತ್ತೆ, ಅದೆಲ್ಲ ನಮ್ಗೆ ಒಂದು ರೀತಿ ಶಾಪ, ಈ ತರ ನಂಬಿಕೆಗಳು ಕೂಡ ಇರುತ್ತೆ. ಸೊ ಈ ಇದನ್ನೆಲ್ಲ ಒಂದನ್ನ ಓವರ್ಕಮ್ ಮಾಡಿ ಒಂದು ಸಿ ಕಪ್ ಅಂತ ಬಂದಿದೆ. ಸೊ ಅದು ಕಪ್ಪು ತೋರಿಸ್ತೀನಿ. ಕಪ್ಪು ತೋರಿಸಿದ್ಮೇಲೆ ಅದು ಹೆಂಗ್ ಯೂಸ್ ಮಾಡ್ಬೇಕು ಏನು ಅಂತ ಎಕ್ಸ್ಪ್ಲೈನ್. ಯಾರಾದ್ರೂ ಯಾರಾದ್ರೂ ಯೂಸ್ ಮಾಡ್ತಾ ಇದ್ದೀರಾ? ಕರೆಕ್ಟ್. ಅದಕ್ಕೆ ಒಂದು ಹೊಸ ತಿಳ್ಕೊಂಡು ಹೋಗಿ ಅಂತ. ಇದನ್ನ ಮೆನ್ಸ್ಟ್ರುಯಲ್ ಕಪ್ ಅಂತ ಹೇಳ್ತಾರೆ, ಆಯ್ತಣ್ಣ? ಇದು ಸಿ ಕಪ್ಸ್ ಅಂತ ಹೇಳ್ತಾರೆ ನಮ್ಮ ಆಡು ಭಾಷೆಯಲ್ಲಿ. ಅಂದ್ರೆ ಇನ್ನೊಂದ್ಸಲ ಮೆನ್ಸ್ಟ್ರುಯಲ್ ಕಪ್ ಪೀರಿಯಡ್ಸ್.
ಹಾಕೊಂಡು ಯೂಸ್ ಮಾಡುವಂಥದ್ದು. ಇದು ಕಾಣಿಸ್ತಾ ಇದೆಯಾ? ಇದು ಕಪ್ ತರ ಇರುತ್ತೆ. ಇದನ್ನ ಯಾರು ಯೂಸ್ ಮಾಡ್ಬೇಕು, ಯಾವ ಏಜ್ ಗ್ರೂಪು, ಯಾವ ತರ ಕಪ್ಪು, ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ ಈ ಕಪ್ ಹೆಂಗ್ ಯೂಸ್ ಮಾಡ್ಬೇಕು ಅಂತ. ಅದು ಮಾಡಿದಾದ್ಮೇಲೆ ನಿಮಗೆ ಏಜ್ ಕ್ರೈಟೀರಿಯಾ ಹೇಳ್ತಾ ಹೋಗ್ತೀನಿ. ಕಾಣಿಸ್ತಾ ಎಲ್ಲ ಕಪ್ಪು? ಓಕೆ. ಈ Menstrual cup ಅನ್ನೋದೇನಿದೆ, ನಾವು ನಮ್ಮಲ್ಲಿ ಏನು ಪ್ರತಿದಿನ ಮುಟ್ಟಾಗ್ತೀವಲ್ಲ, ಆ ಮುಟ್ಟಾಗೋ ಯೂರಿನ್ ಪಾಸ್ ಆಗೋದೇ ಜಾಗ ಬೇರೆ ಕಡೆ. ನಿಮ್ಮ ಎಲ್ಲರೂ ಈಗ ಡೆಲಿವರಿ ಆಗಿರೋದೇ ಗೊತ್ತಿರುತ್ತೆ. ನಿಮ್ಮ ಪೀರಿಯಡ್ಸ್ ರಕ್ತಸ್ರಾವ ಆಗೋದೇ ಬೇರೆ ಕಡೆ, ಅದ್ರ ಬಗ್ಗೆ ಗೊತ್ತಿದೆ ಎಲ್ರಿಗೂ. ಸೊ ನಾವು ನೀವು ಮಕ್ಕಳು ಡೆಲಿವರಿ ಮಾಡಿದಿರಲ್ಲ, ಸೊ ಅಲ್ಲಿ ರಕ್ತಸ್ರಾವ ಆಗೋದು, ಮೇಲೆ ಒಂದು ಯುರಿತ್ರಾದಲ್ಲಿ ಯೂರಿನ್ ಪಾಸ್ ಆಗೋದು. ಈ ಕಪ್ಪನ್ನ ನಮ್ಮ ಸರ್ವಿಕ್ಸ್ ಏನಿದೆ ಅಂದ್ರೆ ನಮ್ಮ ಗರ್ಭಕೋಶದ ಬಾಯಿ ಅಂತ ಹೇಳ್ತೀವಿ. ಅಂದ್ರೆ ನೀವು ಸ್ಟಾರ್ಟಿಂಗು ಈ ಕಪ್ಪನ್ನ ಸಿ ತರ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ ನಾವು ನೀವು ಯೂರಿನ್ ಪಾಸ್ ಮಾಡೋ ಇನ್ನ ಕೆಳಗಡೆ ಒಂದು ಜಾಗ ಇರುತ್ತಲ್ಲ, ಅಲ್ಲಿ ಒಳಗಡೆ ಇನ್ಸರ್ಟ್ ಮಾಡಬೇಕು. ಇನ್ಸರ್ಟ್ ಮಾಡುವಾಗ ಇದು ಒಳಗಡೆ ಹೋಗಿ ಓಪನ್ ಆಗುತ್ತೆ. ಓಪನ್ ಆಗಿ ಅಲ್ಲಿ ಫಿಕ್ಸ್ ಆಗುತ್ತೆ. ನಿಮ್ಮ ಬ್ಲೀಡಿಂಗ್ ಏನಾಗುತ್ತೆ, ರಕ್ತಸ್ರಾವ ಇರ್ಬೋದು, ಇದಿರ್ಬೋದು, ಎಲ್ಲ ಇದರಲ್ಲಿ ಡೆಪಾಸಿಟ್ ಆಗುತ್ತೆ. ಹೊರಗಡೆ ಚೆಲ್ಲಲ್ಲ, ಹೊರಗಡೆ ಲೀಕ್ ಆಗಲ್ಲ. ಆರಾಮಾಗಿ ನಿಮ್ಮ ಡೇ ಟು ಡೇ ಲೈಫ್ನ ಲೀಡ್ ಮಾಡ್ಬೋದು. ನಿಮಗೆ ಪ್ಯಾಡ್ ಹಾಕೊಂಡಿರೋ ತರ ದಪ್ಪ ಕಾಣಿಸೋದು, ಅಸಹ್ಯ ಕಾಣಿಸೋದು ಕಾಣಿಸಲ್ಲ. ನಿಮಗೆ ಒಳಗಿರೋದು ಕೂಡ ಫೀಲ್ ಆಗಲ್ಲ. ಮತ್ತೆ ಜೊತೆಯಲ್ಲಿ ಇದರಿಂದ ನಿಮಗೆ ಯಾವುದೇ ತರ ಸೈಡ್ ಎಫೆಕ್ಟ್ ಆಗಲ್ಲ. ಇದೊಂದು ಫಾರಿನ್ ಬಾಡಿ ಒಳಗೆ ಇದು ಕಾಪರ್ಟಿ ಹೇಳ್ತೀವಲ್ಲ, ಕಾಪರ್ಟಿ ಹಾಕೊಂಡ್ ಕೂಡಲೇ ಅದು ಮೇಲೆ ಹೋಗುತ್ತೆ, ಗರ್ಭಕೋಶ ಇದಾಗುತ್ತೆ, ದಪ್ಪ ಆಗ್ತೀರಿ, ಸಣ್ಣ ಆಗ್ತೀರಿ, ಈ ಆ ತರ ಯಾವುದೇ ತರ ನಿಮಗೆ ದೇಹಕ್ಕೆ ಇದರಿಂದ ಹಾರ್ಮ್ಫುಲ್ ಏನೂ ಆಗಲ್ಲ, ತೊಂದರೆ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಫಸ್ಟ್ ಫಸ್ಟ್ ಟೈಮ್ ಹಾಕ್ಬೇಕಾದ್ರೆ ನಿಮಗೆ ಸ್ವಲ್ಪ ಕಿರಿಕಿರಿ ಅನ್ಸುತ್ತೆ ಫಸ್ಟ್ ಟೈಮ್ ಯೂಸ್ ಮಾಡುವಾಗ. ಇದನ್ನ ಎರಡು ತರ ಹಾಕೊಳ್ಬೋದು. ಒಂದು ಜಸ್ಟ್ ಫೋಲ್ಡ್ ಮಾಡಿ ತುಂಬಾ ಸಾಫ್ಟ್ ಆಗಿ ಹೋಗುತ್ತೆ, ಪೇಯ್ನ್ ಆಗಲ್ಲ, ನಿಮಗೆ ಹಾಕೊಂಡಿದ್ದು ಕೂಡ ಫೀಲ್ ಆಗಲ್ಲ, ಒಳಗಡೆ ಇದೆ ಅಂತ ಕೂಡ ಗೊತ್ತಾಗಲ್ಲ. ಇದು ಹಿಂಗೆ ಹೋಗಿ ಒಳಗಡೆ ಫಿಕ್ಸ್ ಆಗುತ್ತೆ. ಫಿಕ್ಸ್ ಆಗ್ತದ ಕೂಡಲೇ ಅದು ಒಳಗಡೆ ಹೋಗಿ ಇದರಲ್ಲಿ ತುಂಬಿದೆ, ಬೀಡಾಗಿದೆ, ನಿಮಗೆ ಚಲ್ಲಿದೆ, ಆ ಥರ ಕೂಡ ಆಗಲ್ಲ. ಅದು ಹೊರಗಡೆ ನಿಮಗೆ ಇನ್ನರ್ ವೇಸ್ ಕೂಡ ಗಲೀಜಾಗಲ್ಲ. ಇದು ಒನ್ಸ್ ತುಂಬಿದ ಮೇಲೆ ನಿಮ್ಮ ಬ್ಲೀಡಿಂಗ್ ಕ್ವಾಂಟಿಟಿ ಮೇಲೆ ಇದು ಫಿಕ್ಸ್ ಆಗುತ್ತೆ. ಸೊ ನಾವು ರೆಗ್ಯುಲರ್ ಆಗಿ ಎಷ್ಟೇ ಬ್ಲೀಡಿಂಗ್ ಆದ್ರೂ ಕೂಡ ಫೋರ್ ಅವರ್ಸ್ ಒಂದು ತೆಗೆದು ಡಿಸ್ಕಾರ್ಡ್ ಮಾಡಿದ್ರೆ ಸಾಕು. ಇಲ್ಲ ನನಗೇನು ಬ್ಲೀಡಿಂಗ್ ಆಗಲ್ಲ, ನಾರ್ಮಲ್ ಆಗಿ ಬ್ಲೀಡಿಂಗ್ ಆಗುತ್ತೆ ಅಂತಂದ್ರೆ ಟ್ವೆಲ್ವ್ ಅವರ್ಸ್ ಇಟ್ಕೋಬಹುದು ಈ ಕಪ್ಪನ್ನ ಒಳಗಡೆ. ಸೊ ಅಂದ್ರೆ ರಾತ್ರಿ ಹಾಕೊಂಡ್ರೆ ನೀವು ಬೆಳಗ್ಗೆ, ಅಂದ್ರೆ ಬೆಳಗ್ಗೆ ಮುಂಚೆ ಹಾಕೊಂಡ್ರೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬೆಳಗ್ಗೆ ನೀವು ಸ್ನಾನ ಮಾಡ್ಬೇಕಾದ್ರೆ ತೆಗೆದು ಕಮೋಡಿಗೆ ಚೆಲ್ಲಿ ಬಿಸಿನೀರಲ್ಲಿ ವಾಶ್ ಮಾಡಿ ಮತ್ತೆ ಇನ್ಸರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ, ತುಂಬಾ ಸಿಂಪಲ್ ಆಗಿದೆ. ಒಂದು ಸಲ ಯೂಸ್ ಮಾಡಿದ್ರೆ ಇದ್ರ ಬೆನಿಫಿಟ್ ಗೊತ್ತಾಗತ್ತೆ. ಇದರಿಂದ ದೇಹಕ್ಕೆ ಯಾವುದೇ ತೊಂದರೆ ಕೂಡ ಆಗಲ್ಲ. ಮತ್ತೆ ಇದರಿಂದ ಆಗಲ್ಲ, ಇನ್ಫೆಕ್ಷನ್ ಆಗಲ್ಲ, ಅಲರ್ಜಿ ಆಗಲ್ಲ, ಪ್ಯಾಡ್ ಆಗೋ ಪ್ರಾಬ್ಲಮ್ಸ್ ಕೂಡ ಆಗಲ್ಲ. ಎಸ್ಪೆಷಲಿ ಬೇಸಿಗೆಲಿ ಪ್ಯಾಡ್ ರ್ಯಾಷಸ್ ಕೂಡ ಆಗುತ್ತೆ. ಇದ್ರಲ್ಲಿ ನಿಮಗೆ ಪ್ಯಾಡ್ ರ್ಯಾಷಸ್ ಕೂಡ ಆಗಲ್ಲ. ಸೊ ಇನ್ಸರ್ಟ್ ಬಗ್ಗೆ ಹೇಳಿದೆ, ರಿಮೂವ್ ಮಾಡೋದು ಹೆಂಗೆ? ಇನ್ಸರ್ಟ್ ಮಾಡಿದ್ದೀರಾ, ವಾಪಸ್ ತೆಗಿಬೇಕು, ವಾಪಸ್ ತೆಗೆದ್ಬಿಟ್ಟು ಡಿಸ್ಕಾರ್ಡ್ ಮಾಡಬೇಕು. ಸೊ ಒಂದು ಫಿಂಗರ್ ನೀವು ಇನ್ಸರ್ಟ್ ಮಾಡಿ ಇದನ್ನ ಪ್ರೆಸ್ ಮಾಡಬೇಕು, ಸಿಗುತ್ತೆ ನಿಮಗೆ. ಪ್ರೆಸ್ ಮಾಡಿದ ಇದು ಓಪನ್ ನಿಧಾನ ಎಳಿತಾ ಬಂದ್ರೆ ಈ ಕಪ್ ಕೈ ನೀಟಾಗಿ ಬರುತ್ತೆ. ಇದ್ರಲ್ಲಿ ತುಂಬಿರೋ ರಕ್ತನ ನೀವು ಕಮೋಡಿ ಚೆಲ್ತೀರಾ, ಫ್ಲೆಶ್ ಮಾಡ್ತೀರಾ. ನಾರ್ಮಲ್ ವಾಟರ್, ಬಿಸಿನೀರು ಸಿಕ್ಕಿದ್ರೆ ಬಿಸಿನೀರಲ್ಲಿ ವಾಶ್ ಮಾಡಿ ಮತ್ತೆ ಕಪ್ಪನ್ನ ರೀ ಇನ್ಸರ್ಟ್ ಮಾಡೋದು. ಬಿಸಿನೀರು ಸಿಕ್ಕಿಲ್ಲ ಅಂದ್ರೆ ತಣ್ಣೀರಲ್ಲಿ ನೀಟಾಗಿ ವಾಶ್ ಮಾಡಿ ಅಗೇನ್ ಕಪ್ಪನ್ನ ಇನ್ಸರ್ಟ್ ಮಾಡೋದು. ತುಂಬಾ ಜನ, ನಾನು ಕೂಡ ಸೇರಿ ಸುಮಾರು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಖಂಡಿತ ಇದರಲ್ಲಿ ಯಾವುದೇ ತರ ಸೈಡ್ ಎಫೆಕ್ಟ್ ಇಲ್ಲ. ಇವಾಗ ಏನು ಕಂಪ್ನಿಗಳಿಗೆ ಹೋಗ್ತಾರೆ ಕೆಲವರು, ಮನೆ ನಿಮ್ಮಲ್ಲಿ ಯಾರು ಯೂಸ್ ಮಾಡ್ತಾ ಇದ್ದಾರೆ, ತುಂಬಾ ಜನ ಮನೆ ಕೆಲಸಕ್ಕೆ ಹೋಗೋರು ಕೂಡ ಕಪ್ ಯೂಸ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನೀವು ಆರಾಮಾಗಿ ಬಗ್ಬೋದು, ಎದ್ದೇಳ್ಬೋದು, ನಿಮ್ಗೆ ಮತ್ತೆ ಮಲ್ಕೊಂಡು ಕಾಲು ಎತ್ ಮಾಡ್ಕೊಂಡು ಎಲ್ಲೂ ಕೂಡ ಜ್ವರ ಬರಲ್ಲ ನಿಮಗೆ. ಒಂದ್ ಅಂಟಿಲ್ ನೀವು ತೆಗಿಯೋವರೆಗೂ ಕೂಡ ಕಪ್ ನಿಮಗೆ ಎಲ್ಲೂ ಡಿಸ್ಟರ್ಬ್ ಮಾಡಲ್ಲ, ಲೀಕ್ ಆಗಲ್ಲ. ಒನ್ಸ್ ಈಗ ನನಗೆ ಗೊತ್ತೇ ಇಲ್ಲ, ಬಿಟ್ಕೊಂಡಿದ್ದೀನಿ, ಮರ್ತೋಗ್ಬಿಟ್ಟೆ, ಫಿಲ್ ಆಗ್ಬಿಟ್ಟಿದೆ. ಹೆಂಗೆ ನಿಮಗೆ ಇಂಡಿಕೇಟ್ ಮಾಡತ್ತೆ ಅಂದ್ರೆ, ಈ ಬಬಲ್ ಹೊಡ್ಕೊ ಹೊಡೆದಾಗ ಫೀಲ್ ಆಗುತ್ತಲ್ಲ, ಆ ತರ ಫೀಲ್ ಆಗತ್ತೆ ನಿಮಗೆ. ಆವಾಗ ನಿಮಗೆ ನನ್ ಕಪ್ ತುಂಬಿದೆ ಅಂತೇಳಿ ವಾಶ್ರೂಮ್ ಎಲ್ಲಿ ಸಿಗುತ್ತೋ ಅಲ್ಲಿ ನೀವು ಕಪ್ಪನ್ನ ಡಿಸ್ಕಾರ್ಡ್ ಮಾಡಿ ಕಪ್ಪನ್ನ ರಿಮೂವ್ ಮಾಡ್ಬೋದು. ಈ ಕಪ್ಪು ಐದು ವರ್ಷ ಯೂಸ್ ಮಾಡ್ಬೋದು. ಒಂದು ಒಂದ್ಸಲ ಪರ್ಚೇಸ್ ಮಾಡಿದ್ರೆ ಫೈವ್ ಇಯರ್ಸ್ ಯೂಸ್ ಮಾಡ್ಬೋದು. ಸೊ ನಿಮ್ಮ ಪ್ಯಾಡಿಗೆ ನೀವು ತಿಂಗಳಿಗೆ ಕೆಲವರು ತುಂಬಾ ಬ್ಲೀಡಿಂಗ್ ಆಗೋರು ಮುನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಎಲ್ಲ ಹಾಕೋದ್ರ ಬದಲು ಈ ಕಪ್ಪನ್ನ ಒಂದ್ಸಲ ಪರ್ಚೇಸ್ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಐದು ವರ್ಷ ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ಒಂದ್ಸ್ ಪೀರಿಯಡ್ಸ್ ಮುಗಿದ್ಮೇಲೆ ಬಿಸಿನೀರಲ್ಲಿ ವಾಶ್ ಮಾಡೋದು, ಶಾಂಪೂ ಅಥವಾ ಏನಾದ್ರು ನಿಮ್ಮ ಮನೇಲಿ ಏನಾದ್ರು ಸ್ಯಾವ್ಲಾನ್ ಇತ್ತಂದ್ರೆ ಅದನ್ನ ತೊಳೆದ್ಬಿಟ್ಟು ಆ ಬಾಕ್ಸ್ ಕೊಟ್ಟಿರ್ತಾರೆ, ಆ ಬಾಕ್ಸ್ ಅಲ್ಲಿ ಒಂದು ಬ್ಯಾಗ್ ಇರುತ್ತೆ, ಆ ಬ್ಯಾಗಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ನಿಮ್ದು ತಿಂಗಳು ಪೀರಿಯಡ್ಸ್ ಮುಗೀತು. ಇದರಲ್ಲಿ ನಿಮಗೆ ಒಳಗಡೆ ಬ್ಲೀಡಿಂಗ್ ಆಗ್ತಿರೋದು ಫೀಲ್ ಆಗಲ್ಲ, ಹೊಟ್ಟೆ ನೋವು ಏನಾದ್ರು ಕ್ರಾಂಪ್ಸ್ ಅದೇ ನಿಮ್ಗೆ ಫೀಲ್ ಆಗ್ತಿರ್ತದಲ್ಲ, ಕ್ಲಾಟ್ಸ್ ಬರ್ತಾ ಇದೆ, ಇನ್ನೊಂದು ಬರ್ತಾ ಇದೆ, ಆ ಗಮನದಲ್ಲಿ ಇರ್ತೀವಿ, ಆ ಥರ ಯಾವುದೇ ಕಾರಣಕ್ಕೂ ಏನೂ ಫೀಲ್ ಆಗಲ್ಲ. ಇದು ಕಪ್ ಬಗ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕೇಳ್ಬೋದು. ಕೇಳೋಕೆ ಅನ್ಸುತ್ತೆ ತುಂಬಾ ಕಷ್ಟ ಅಂತ, ಒನ್ಸ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಬೆನಿಫಿಟ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ, ನೀವೇ ಅವಾಗ ಇನ್ನೊಬ್ರಿಗೆ ಹೇಳ್ತೀರಾ. ಕಪ್ ಬಗ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕೇಳ್ಬೋದು. ಟಿಲ್ ಮದ್ವೆ ಆಗೋ ತನಕ, ಅಂದ್ರೆ ಟ್ವೆಂಟಿ ತನಕ ಮದ್ವೆ ಆಗೋ ಇದರಲ್ಲಿ ನೀವು ಏಜ್ ಏಜ್ ವೈಸ್ ಅಲ್ಲಿ ಸೈಜಸ್ ಇಲ್ಲ. ಒಂದ್ ಒಂದು ಮಗು ಮೆಚೂರ್ಡ್ ಆದಾಗಿಂದ ಮದುವೆ ಆಗೋ ತನಕ ಸ್ಮಾಲ್ ಸೈಜ್, ಸ್ಮಾಲ್ ಸೈಜ್. ಇದರಲ್ಲಿ ಮೂರು ಸೈಜ್ ಬರುತ್ತೆ, ಒಂದು ಸ್ಮಾಲ್, ಒಂದು ಎಂ, ಒಂದು ಎಲ್. ಸ್ಮಾಲ್ ಸೈಜ್ ಯಾರಿಗೆ? ಮಕ್ಕಳು ಮೆಚೂರ್ಡ್ ಆದಾಗಿಂದ ಟಿಲ್ ಮದುವೆ ಆಗೋ ತನಕ ಸ್ಮಾಲ್ ಸೈಜ್. ಎಂ ಯಾರಿಗೆ ಅಂದ್ರೆ ಡೆಲಿವರಿ ಆಗಿದೆ, ನಾರ್ಮಲ್ ಡೆಲಿವರಿ ಆಗಿಲ್ಲ, ಸಿಸರಿನ್ ಡೆಲಿವರಿ ಆಗಿದೆ ಆ, ಅನ್ನೋರು ಎಷ್ಟು ವಯಸ್ಸಾದ್ರೂ ಅವ್ರಿಗೆ ಸಿಸರಿನ್ ಆಗಿರೋರು ಎಂ ಸೈಜ್. ಇನ್ next age group normal delivery ಆಗಿದೆ ಅವರೆಲ್ಲರೂ ಎಲ್ ಸೈಜ್. ಇದಕ್ಕೆ ಏಜ್ ಫ್ಯಾಕ್ಟರ್ ಇಲ್ಲ, ಎಸ್ ಎಂ ಎಲ್. ಸೊ ಈಗ ನಾವು ಎಲ್ಲ ನಾರ್ಮಲ್ ಡೆಲಿವರಿ ಆಗಿದೆ, ಎಲ್ಲ ಒಂದು ಲೇಡೀಸಿಗೆ ಒಂದು thirty plus twenty five plus normal delivery ಆಗಿದೆ, ಡೆಲಿವರಿ ಆಗಿದೆ ಅಂದ್ರೆ ನಾವು ಡೈರೆಕ್ಟ್ ಆಗಿ ಎಲ್ ಎಲ್ ಸೈಜ್ ತಗೊಳ್ಬೋದು. ಸೈಜ್ ಅಂದ್ಕೂಡಲೇ ನಿಮಗೆ ಈ ಇನ್ಸರ್ಷನ್ ಅಲ್ಲಿ ಏನೂ ಇರಲ್ಲ. ಈ ಕಪ್ ಮೆಜರ್ಮೆಂಟ್ ಸ್ವಲ್ಪ ದೊಡ್ಡಕ್ಕೆ ಚಿಕ್ಕಕ್ಕೆ ಇರುತ್ತೆ. ಸ್ಮಾಲ್ ಸೈಜ್ ಸ್ವಲ್ಪ ಚಿಕ್ಕದ್ ಬರುತ್ತೆ ಈ ಬಾಯಿ. ನೆಕ್ಸ್ಟ್ ಎಲ್ ಸೈಜ್ ಸ್ವಲ್ಪ ದೊಡ್ಡಕ್ಕಿರುತ್ತೆ, ಕಪ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಹಾಕೊಳ್ಬೇಕಾದ್ರೆ ತೆಗಿಬೇಕಾದ್ರೆ ಎಲ್ಲೂ ನಿಮಗೆ ಪೇನ್ ಆಗಲ್ಲ, ಆಚೆನೂ ಬರಲ್ಲ. ಈಗ ನಾನು ಕಪ್ ಸೈಜ್ ಹೆಚ್ಚು ಕಮ್ಮಿ ತಗೊಂಡ್ರೆ ಲೀಕ್ ಆಗುತ್ತೆ. ಸೊ ಅದಕ್ಕೆ ಫಸ್ಟ್ ತಗೊಳ್ಬೇಕಾದ್ರೆ ನಾವು ಕರೆಕ್ಟ್ ಸೈಜ್ ನ ತಗೊಳ್ಬೋದು. ಎಲ್ ಎಲ್ಲರೂ ಯೂಸ್ ಮಾಡ್ಬೋದು. ಬೇರೆ ಏನಾದ್ರು ಡೌಟ್ಸ್ ಇದೆಯಾ? ಯಾರೇ ಡೆಲಿವರಿ ಎಕ್ಸ್ಪೋಸ್ ಆಗಿರ್ತೀವಿ, ಈ ಕಪ್ಪನ್ನ ನೀವೇ ಯೂಸ್ ಮಾಡ್ತಿದ್ದೀರಾ, ಬೇರೆ ಯಾಕೆಲ್ಲ ಹಾಸ್ಪಿಟ್ಲಿಗೆ ಬಂದು ಯಾರು ಕೊಡ್ತಾ ಇಲ್ಲ ಹಾಕೋಕೆ ತೆಗಿಯಕ್ಕೆ. ತುಂಬಾ ಸಿಂಪಲ್ ಇರುತ್ತೆ. ಫಸ್ಟ್ ಟೈಮ್ ಖಂಡಿತ ಭಯ ಆಗುತ್ತೆ. ದಯವಿಟ್ಟು ನಿಮ್ಮ ಭಯನ ಪಕ್ಕಕ್ಕಿಟ್ಟು ನೀವು ಇನ್ಸರ್ಟ್ ಮಾಡಿ. ಅವತ್ತು ನನಗೆ ಬೇಕಾದ್ರೆ ನಮ್ಮ ಆಶಾ ವರ್ಕರ್ಸ್ ನಿಮ್ಮ ಊರಲ್ಲೇ ಇರ್ತಾರೆ, ಅದ್ರಲ್ಲಿ ಏನಾರ ಸಮಸ್ಯೆ ಬಂದ್ರೆ ಖಂಡಿತ ನನಗೆ ಫೋನ್ ಮಾಡಿ, ನಾನು ಬಂದು ಹೆಲ್ಪ್ ಮಾಡ್ತೀನಿ. ಏನೂ ಆಗಲ್ಲ, ಅದ್ರ ಬಗ್ಗೆ ಗ್ಯಾರಂಟಿ. ಇಲ್ಲಿ ಹೇಳ್ಬೋದು ಹೇಳ್ಬೋದಲ್ಲ ಮೇಲೆ ಅವ್ರು ಹೇಳ್ತಾರೆ ಅಷ್ಟೇ. ನಂಗೆ ಗೊತ್ತು ಹೊಸದುರ್ಗ ಮೆಂಟಾಲಿಟಿ ಹೆಂಗಿದೆ ಅಂತ. ಅವ್ರು ಹೇಳ್ತಾರೆ, ಎಷ್ಟು ಹೇಳಿದ್ರೆ ಏನು ಅದು ನಂಗೆ ಗೊತ್ತು, ಅದು ಹಾಕೊಂಡ್ರೆ ಹಂಗ್ ಹೋಗ್ಬಿಡತ್ತೆ, ಮೇಲೆ ಹೋಗ್ಬಿಡತ್ತೆ, ಕೆಳಗೆ ಹೋಗ್ಬಿಡತ್ತೆ. ನಂಗೆ ಮಿಷನ್ ಪಾಳ್ಯದಲ್ಲಿ ಬಹಳ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಮ್ಗೆ ಅರ್ಥ ಮಾಡಿಸ್ಬೇಕಂದ್ರೇನೆ ನಮ್ಗೆ ಪ್ರಪಂಚ ತಗೊಂಡ್ಬೇಕು ಬಂದಿರತ್ತೆ. ನೀವು ಹೇಳಿದ್ಮೇಲೆ ವಾಪಸ್ ಮೆಟ್ಲತ್ರ ಮೇಯ್ಕೊಂಡು ಹೋಗ್ತೀರಾ. ಇಲ್ಲ, ಹೊಸ ವಿಷಯ ದಯವಿಟ್ಟು ತಿಳ್ಕೊಳ್ಳಿ. ನಿಮಗೆ ಬೇಡ ಅಂದ್ರೂ ಖಂಡಿತ ಇಷ್ಟು ಜನದಲ್ಲಿ ಐದು ಜನ ಯೂಸ್ ಮಾಡಿ. ನೆಕ್ಸ್ಟ್ ಮಹಿಳಾ ಮೀಟಿಂಗ್ ಮತ್ತೆ ಬರ್ತೀನಿ ನಾನು. ಬೇಕಾದ್ರೆ ಐದು ಜನ ಮಲ್ಟಿಪಲ್ಸ್ ಯಾರೋ ಒಬ್ರು ಹೇಳ್ತಾರೆ. ಇವತ್ತು ನಾನು ಹೇಳ್ದಂಗೆ ನಿಮ್ಗೆ ಗೊತ್ತಾಗುತ್ತೆ. ಹೆಂಗ್ ನಮ್ಮ ಒನ್ ಆಫ್ our ASHA worker, ನಮ್ಮ ಒಂದು ಆಶಾ ವರ್ಕರ್ ಕೆಲಸ ಮಾಡ್ತಾರೆ. ಆ ಹುಡುಗಿ ಕೆಲಸ ಮಾಡ್ತಾ ಇದ್ಲು, ಮನೆ ಕೆಲಸ ಹೋಗ್ತಾ ಇದ್ಲು. ಅವಳು ಎರಡು ಇದು ನಿಮಗೆ ಕಾಣಿಸಲ್ಲ. ನೀವು ಟೂ ಫಿಂಗರ್ ಇನ್ಸರ್ಟ್ ಮಾಡ್ತಿದಂಗೆ ಪ್ರತಿ ಒಂದು ಡೆಲಿವರಿ ಎಕ್ಸ್ಪೋಸ್ ಆದ್ರೂ ಕೂಡ ಟೂ ಫಿಂಗರ್ ಲೂಸ್ ಆಗಿರುತ್ತೆ. ಟೂ ಫಿಂಗರ್ ಜನರಲ್ ಆಗಿರುತ್ತೆ ಲೇಡೀಸಿಗೆ. ಸೊ ಟೂ ಫಿಂಗರ್ ಫೀಲ್ ಮಾಡ್ತಿದಂಗೆ ನಿಮಗೆ ಗರ್ಭಕೋಶದ ಬಾಯಿ ಸಿಗುತ್ತೆ. ಮನೆ ಹೋಗಿ ಮಾಡ್ಕೊಳ್ಳಿ, ಸಾಯಂಕಾಲ ಹೇಳಿ, ನಿಜವಾಗ್ಲೂ ಸಿಗುತ್ತೆ. ಗರ್ಭಕೋಶದ ಬಾಯಿ ನೀವು ಫೀಲ್ ಮಾಡ್ತೀರ, ಅದು ಪೀರಿಯಡ್ಸ್ ಟೈಮಲ್ಲಿ ಸ್ವಲ್ಪ ಮುಂದೆ ಬಂದಿರತ್ತೆ. ನಮ್ಮ ಕಾಪರ್ಟಿ ಹಾಕೊಂಡ್ರೆ ದಾರ ಸಿಗುತ್ತೆ ಗೊತ್ತಾ? ಕಾಪರ್ಟಿ ಹಾಕ್ಸ್ಕೊಂಡ್ರೆ ದಾರ ಸಿಗುತ್ತೆ. ನಾವು ಹೇಳ್ತೀವಿ ಈಗ ದಾರ ಸಿಗ್ತಾ ಇದೆ ಫೀಲ್ ಮಾಡಿ, ದಾರ ಸಿಕ್ಕಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಬರಬೇಕು ಅಂತ. ಆ ದಾರ ಗರ್ಭಕೋಶದ ಬಾಯಿಂದ ಆಚೆ ಬಂದು ಸ್ವಲ್ಪ ಹೊರಗೆ ಬಿಟ್ಟಿರ್ತಾರೆ. ನಮ್ಮ ಪೀರಿಯಡ್ಸ್ ಟೈಮಲ್ಲಿ ಗರ್ಭಕೋಶ ಸ್ವಲ್ಪ ಮುಂದೆ ಬರುತ್ತೆ. ಸರ್ವಿಕ್ಸ್ ಮುಂದೆ ಬಂದಾಗ ನಿಮಗೆ ಆ ಫೀಲ್ ಆಗುತ್ತೆ. ಅದಕ್ಕೆ ನಾವು ಪೀರಿಯಡ್ಸ್ ಟೈಮಲ್ಲಿ ಹೇಳೋದು ಜಾಸ್ತಿ ಭಾರ ಎತ್ತಬಾರ್ದು, ಗರ್ಭಕೋಶ ಮುಂದೆ ಇರುತ್ತೆ.
ಅಂತ. ಆ ಟೈಮಲ್ಲಿ ನಮ್ಮ ಕಾಪರ್ಟಿ ದಾರ ಕೂಡ ಸಿಗೋದು ನಿಮಗೆ, ಬೇರೆ ಟೈಮಲ್ಲಿ ಸಿಗಲ್ಲ. ಕೊಡ್ತೀನಿ.
ಟಚ್ ಮಾಡಿ ನೋಡ್ತಾರಂತೆ. ಅಲ್ಲ, ಆಯ್ತು, ಈಗ ಮೇಡಮ್ ಅವ್ರು ಹೇಳಿದ್ರಲ್ಲ ಐದು ವರ್ಷವರೆಗೂ ಯೂಸ್ ಮಾಡ್ಬೋದಂತ, ಬಟ್ ಅದು ಕ್ವಾಲಿಟಿ ಎಷ್ಟು ಹೆಂಗಿರುತ್ತೆ? ಖಂಡಿತ ಅದು ಸಾಫ್ಟ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ದ್ಯಾ ದ್ಯಾಹವೇ ತುಂಬಾ ಸಾಫ್ಟ್ ಆಗಿದೆ. ಅಲ್ಲ, ಹೆಣ್ಮಕ್ಳು ಡೆಲಿವರಿ ಆಗುತ್ತಲ್ವಾ, ಆ ಡೆಲಿವರಿ ಪೇನ್ಗಿಂತ ಏನೂ ಇಲ್ಲ ಪ್ರಪಂಚದಲ್ಲಿ. ಅದಕ್ಕಿಂತ ಮೋಸವಾದ ಪೇನ್ ಬೇರೆ ಯಾವುದೂ ಇಲ್ಲ. ಹಂಗಾಗಿ ಅದು ಏನೂ ಇಲ್ಲ ಮೇಡಮ್. ಅದು ಒಂದು ದಿನಕ್ಕೆ ಒಂದು ಸಲ.
ಅದನ್ನ ನಿಮ್ಮ ಬ್ಲೀಡಿಂಗ್ ಪ್ರಮಾಣದ ಮೇಲೆ ಫಿಕ್ಸ್ ಆಗುತ್ತೆ. ನನಗೆ ನಾರ್ಮಲ್ ಬ್ಲೀಡಿಂಗ್ ಆಗಲ್ಲ. ನೀವು ದಿನಕ್ಕೆ ಎರಡು ಪ್ಯಾಡ್ ಚೇಂಜ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಟ್ವೆಲ್ ಅವರ್ಸ್ ಒನ್ಸ್ ತೆಗೆದ್ರೆ ಸಾಕು. ಏಯ್ಟ್ ಅವರ್ಸ್ ಕೆಲಸ ನಾನೇ ನಾನ್ ಸಜೆಸ್ಟ್ ಮಾಡೋದಂದ್ರೆ ಬೆಳಗ್ಗೆಯಿಂದ ರಾತ್ರಿ ತನಕ ಹಾಕೊಳ್ಳಿ. ರಾತ್ರಿ ವಾಶ್ರೂಮ್ ಹೋದಾಗ ತೆಗೆದು ಅದನ್ನ ಕ್ಲೀನ್ ಮಾಡಿ ಮತ್ತೆ ಇನ್ಸರ್ಟ್ ಮಾಡಿ ನೆಕ್ಸ್ಟ್ ಡೇ ತೆಗೀರಿ. ಏಯ್ಟ್ ಅವರ್ಸ್ ಒನ್ಸ್ ರಿಮೂವ್ ಮಾಡಿದ್ರೆ ಗುಡ್. ಸೊ ಟ್ವೆಲ್ ಅವರ್ಸ್ ಬಿಟ್ಟರು ಕೂಡ ಏನೂ ಆಗಲ್ಲ. ನಾನೇ ಮರ್ತ್ಬಿಟ್ಟು ಟ್ವೆಲ್ ಅವರ್ಸ್ ಬಿಟ್ಟು ತೆಗೆದಿದ್ದೀನಿ. ಅಂಡ್ ನನಗೂ ನನಗೂ ಏನೇನೋ ನಾನು ಅಷ್ಟು ಟೆಕ್ನಿಕಲ್ ಇದ್ರು ಕೂಡ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಫಿಕ್ಸ್ ಆಗ್ಬಿಟ್ಟಿದೆ, ಅದು ಬರಲ್ಲ, ಎಲ್ಲ ಹೋಗ್ಬಿಟ್ಟಿದೆ. ನಾನು ಕೂಡ ಯೋಚನೆ ಮಾಡಿದ್ದೆ, ಬಟ್ ಅದು ಒಂದ್ಸಲ ಆಗ್ಬೇಕು. ನನಗೆ experience max man perfect. So ನನಗೆ ಎಕ್ಸ್ಪೀರಿಯನ್ಸ್ ನನಗೆ ಅದು ಇಷ್ಟು ಗ್ಯಾರಂಟಿ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಯಾಕೆ ತೋರಿಸ್ತೀನಿ ಅಂದ್ರೆ, ಈ ನಮ್ಮ ಗರ್ಭಕೋಶ ಈ ಇಷ್ಟು ಜಾಗ ಖಾಲಿ ಇರುತ್ತೆ, ಆಯ್ತಾ? ಇಷ್ಟು ಜಾಗ ಖಾಲಿ ಇರುತ್ತೆ. ನಾವು ಈ ಜಾಗ ಸೈಜ್ ನೋಡ್ಕೊಂಡೆ ಕಾಪರ್ಟಿ ಅಡ್ಜಸ್ಟ್ ಮಾಡೋದು. ಈ ಜಾಗ ಎಲ್ಲರಿಗೂ ಲೇಡೀಸಿಗೆ ಖಾಲಿ ಇರುತ್ತೆ, ನಮ್ಮ ಇಂಡಿಯನ್ಸಿಗೆ. ಇಲ್ಲಿ ಗರ್ಭಕೋಶ ಇರುತ್ತೆ, ನಿಮ್ಮ ಗರ್ಭಕೋಶದ ಬಾಯಿ ಇರುತ್ತೆ, ಸರ್ವಿಕ್ಸ್. ಈ ಜಾಗ ಖಾಲಿ ಇರುತ್ತಲ್ಲ. ಇವತ್ತು ಇವತ್ತು ಎಲ್ಲವೂ ಫೀಲ್ ಮಾಡಿ, ನೀವು ಕಪ್ ಯೂಸ್ ಮಾಡಬೇಡಿ, ಅದೆಲ್ಲವೂ ಫೀಲ್ ಮಾಡಿ. ನಿಮ್ಮ ಫಿಂಗರ್ ನಿಮ್ಮ ಅಷ್ಟು ಕಾಲ ಖಾಲಿ ಇರುತ್ತೆ. ಈ ಕಪ್ ಏನ್ ಗೊತ್ತಾ, ನೀವು ಇಲ್ಲಿ ಫೋಲ್ಡ್ ಮಾಡ್ತೀರಾ, ಇದು ಕ್ಲೋಸ್ ಇರುತ್ತೆ. ನೀವು ಹಿಂಗ್ ಸ್ವಲ್ಪ ಹಿಂಗ್ ಇನ್ಸರ್ಟ್ ಮಾಡ್ತಿದ್ದಂಗೆ ಇದು ಓಪನ್ ಆಗುತ್ತೆ. ಓಪನ್ ಆಗಿ ಇದು ಹಿಂಚೂರು ಪುಷ್ ಮಾಡ್ತೀರಾ, ನಾನು ಏನ್ ತೋರಿಸ್ತಾ ಇಷ್ಟೇ ಹಿಂಗ್ ಹೋಗ್ಬಿಡುತ್ತೆ. ಇಲ್ಲಿ ನಿಮ್ಮ ಗರ್ಭಕೋಶ ಬಾಯಿ ಇರುತ್ತೆ, ಸರ್ವಿಕ್ಸ್. ಇಲ್ಲಿ ನಿಮ್ಮ ರಕ್ತ ಲೀಕ್ ಆಗಲ್ಲ. ಇದು ನೀವು ಹೆಂಗೆ ಒದ್ದಾಡಿ ಎಷ್ಟು ಮೇಲೆ ಮಾಡಿ ಶವಾಸನ ಮಾಡಿ ಯಾವ ಆಸನ ಮಾಡಿದ್ರು ಕೂಡ ಹೊರಗೆ ಬರಲ್ಲ, ಚೆಲ್ಲಲ್ಲ, ಲೀಕ್ ಆಗಲ್ಲ. ಹೋಗ್ಬಿಟ್ಟಿದ್ದು ಈ ಲಾಕ್ ಹೋಗಿ ಒಳಗೆ ಇಷ್ಟೇ. ನನ್ನ ಕೈ ಎಕ್ಸ್ಪ್ಲೈನ್ ಮಾಡ್ತಾ ಇಷ್ಟೇ ಹಿಂಗ್ ಹೋಗಿ ಕುತ್ಕೊಂಡಿರತ್ತೆ, ಹಿಂಗೆ ಕೂತಿರತ್ತೆ, ಹಿಂಗ್ ಸಿಕ್ಕಾಕಿರುತ್ತೆ. ತಪ್ಪಾಯ್ತು, ಏಟ್ ಅವರ್ ಆಯ್ತು, ಪೀರಿಯಡ್ಸ್ ಮುಗೀತು, ಹಾ ಅವತ್ತಿನ ದಿವಸ ಮುಗೀತು, ರಿಮೂವ್ ಮಾಡ್ಬೇಕು. ಜಸ್ಟ್ ವಾಶ್ರೂಮ್ ಹೋಗಿ ಪೂರಾಸನದಲ್ಲಿ ಕೂತ್ಕೊಳ್ಳಿ, ನಾರ್ಮಲ್ ನೀವು ಯೂರಿನ್ ಪಾಸ್ ಮಾಡ್ತೀರಾ ಆ ತರ ಕೂತ್ಕೊಳ್ಳಿ. ಇಲ್ಲಿ ಒಂದು ಫಿಂಗರ್ ಹಾಕಿ ಹಿಂಗ್ ಒತ್ತಿ ಹಿಂಗೆ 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 ಸ್ವಲ್ಪ ಮತ್ತೆ ಚೆಲ್ಲಲ್ಲ, ರಕ್ತ ಸ್ಪಿಲ್ ಆಗಲ್ಲ, ಕೈ ನೋಡ್ಕೋಬಹುದು ನಿಮ್ಮ ಎಷ್ಟು ಬ್ಲೀಡ್ ಆಗಿರುತ್ತೆ ಅಂತ. ಅಸಹ್ಯ ಆಗಲ್ಲ. ಕ್ಲಾಟ್ಸ್ ನಿಮ್ಗೆ ಇದು ನೋಡ್ಕೊಳ್ಳೋದ್ರಿಂದ ನಿಮ್ಮ ಯಾವ ಟೈಪ್ ಬ್ಲೀಡ್ ಆಗಿದೆ ಅಥವಾ ನಿಮ್ಗೆ ಆರೋಗ್ಯವಾಗಿದೆ ಅದು ಕೂಡ ನೋಡ್ಬೋದು. ಇದನ್ನ ತಗೊಳ್ತೀರಾ, ವಾಪಸ್ ನಿಮ್ಮ ಕಬೋರ್ಡ್ ವಾಶ್ರೂಮ್ ಏನಿದೆಯೋ ಅಲ್ಲಿ ಚೆಲ್ತೀರಾ, ಫ್ಲಶ್ ಮಾಡ್ತೀರಾ, ವಾಪಸ್ ನಿಮ್ಮ ನೀರಲ್ಲಿ ವಾಶ್ ಮಾಡ್ತೀರಾ, ಅಗೇನ್ ಸೇಮ್ ಪ್ರೊಸೀಜರ್ ಫೋಲ್ಡ್ ಮಾಡ್ತೀರಾ, ಅದನ್ನ ಇನ್ಸರ್ಟ್ ಮಾಡ್ತೀರಾ, ಪಟ್ ಅಂತ ಕುತ್ಕೊಳ್ಳೋದು. ಜಸ್ಟ್ ನೀವು ಹೋಗಿ ಕುತ್ಕೊಂಡ್ಬಿಟ್ಟಿದ್ರಂಗೆ ನಿಮ್ಮ ಇಲ್ಲಿ ಇಲ್ಲಿ ಸರ್ವಿಸ್ ಇರುತ್ತೆ. ಈ ಕಪ್ ಹಿಂಗೆ ಕೂತಿರುತ್ತೆ ಒಳಗಡೆ ಸ್ಟ್ರೈಟ್ ಹಿಂಗೆ ಇರುತ್ತೆ. ಎಲ್ಲೂ ನಿಮ್ಗೆ ಆಚೆನೂ ಬರಲ್ಲ, ಒಳಗೂ ಬರಲ್ಲ, ಒಳಗೆ ಹೋಗೋ ಜಾಗನೇ ಇಲ್ಲ. ಹೊರಗೆ ಬರ್ಬೇಕು ಅದು ಒಂದು ದಿವಸ ಅಷ್ಟೇ. ಅರ್ಥ ಆಯ್ತಾ? ಯೂಸ್ ಮಾಡಿ. ನಾನು ಫುಲ್ ಕ್ಲಿಯರ್ ಪಿಕ್ಚರ್ ಹೇಳ್ಬಿಟ್ಟಿದ್ದೀನಿ. ಈ ಈ ಇಷ್ಟರಲ್ಲೂ ಗೊತ್ತಾಗಿಲ್ಲ ಅಂದ್ರೆ ನಮ್ಮ ಆಶಾ ವರ್ಕರ್ ನಿಮ್ಮೂರಲ್ಲೇ ಇರ್ತಾರೆ, ಅವ್ರ ಹತ್ರ ನನ್ನ ಫೋನ್ ನಂಬರ್ ಇರುತ್ತೆ, ಅವ್ರಿಗೆ ಕನ್ಸಲ್ಟ್ ಮಾಡಿ. ನಾನು ವಾರಕ್ಕೆ ಎರಡು ದಿವಸ ಕೃಷ್ಣಪಾಳ್ಯ ಬರ್ತೀನಿ, ಏನಾದ್ರು ಡೌಟ್ಸ್ ಇದ್ರೆ ಅಲ್ಲಿ ಬಂದು ಮೀಟ್ ಮಾಡಿ, ಕಪ್ ಯೂಸ್ ಮಾಡಿ ನನಗೆ ಬಂದು ಹೇಳಿ. ಆಮೇಲೆ ಮುಂದೊಂದು ದಿವಸ ನೀವು ಜೆನ್ಯೂನ್ ಆಗಿ ಕಪ್ ಯೂಸ್ ಮಾಡ್ತೀರಾ ಅಂದ್ರೆ ಅಪ್ಸಾ ಕಡೆಯಿಂದ ಕಪ್ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸುಮ್ಮನೆ ಎಲ್ರಿಗೂ ಕೊಟ್ಟು ಚಾಕ್ಲೇಟ್ ತರ ತಗೊಂಡು ಹೋದೆ ವೇಸ್ಟ್ ಮಾಡಿದೆ ಅಲ್ಲ ಇದು. ಇದಕ್ಕೆ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ಇದು ಮತ್ತೆ ಇದ್ರಲ್ಲಿ ಹೇಳ್ತೀನಿ ನೋಡಿ, ಇದರಲ್ಲಿ ಟಾಪ್ ಕ್ವಾಲಿಟಿ ಲೋ ಕ್ವಾಲಿಟಿ ಅಂತ ಇಲ್ಲ. ಟೂ ಫಿಫ್ಟಿ ರುಪೀಸ್ ಕಪ್ಪು ಕೂಡ ಅದೇ ಕ್ವಾಲಿಟಿನೇ, ಫೈವ್ ಹಂಡ್ರೆಡ್ ರುಪೀಸ್ ಕಪ್ ಕೂಡ ಅದೇ ಕ್ವಾಲಿಟಿನೇ. ಅದು ನಾವು ತಿಳ್ಕೊಂಡಿರ್ಬೋದು, ಅವ್ರು ಯಾರು ಯೂಸ್ ನಾನು ಯೂಸ್ ಮಾಡ್ತೀನಿ, ನಾನು ಸಾವಿರ ರೂಪಾಯಿ ಯೂಸ್ ಮಾಡ್ತೀನಿ, ಒಂದು ಕಪ್ ಚೆನ್ನಾಗಿದೆ ಅಂತ. ಇದೆಲ್ಲ ಒಂದೇ ಮಟೀರಿಯಲ್, ಒಂದೇ ಸೈಜ್ ಏನು ಹೇಳಿದ್ನೋ ಅದು ಎಲ್ಲ ಕಪ್ ಕ್ವಾಲಿಟಿ ಸೇಮ್. ಸೊ ಮುಂದೊಂದು ದಿವಸ ಕೊಡ್ತಾರೆ, ಯೂಸ್ ಮಾಡಿ, ಒಂದ್ಸಲ ಮಾಡಿ. ಪ್ಯಾಡಿಗೆ ಎಷ್ಟೋ ಖರ್ಚು ಮಾಡಿರ್ತೀರಾ, ಅಕಸ್ಮಾತ್ ನಿಮ್ಗೆ ಕಂಫರ್ಟ್ ಇಲ್ಲ ಅಂದ್ರೆ ಖಂಡಿತ ಬಿಟ್ಬಿಡಿ, ನಿಮಗೆ ಖುಷಿ ಆಗುತ್ತೆ. ಯಾಕೆಂದ್ರೆ ಆರಾಮಾಗಿ ನಿಮ್ಮ ತೊಡೆಯ ಸಂಧಿಗಳಲ್ಲಿ ಫಂಗಸ್ ಆಗುತ್ತೆ. ಪೀರಿಯಡ್ಸ್ ಆಗಿ ಐದು ದಿವಸ ಆದ್ರೆ ಮತ್ತೆ ಫೇಸ್ ಮಾಡ್ತೀರಾ, ಜೊತೆಗೆ ಇನ್ನರ್ ವೇರ್ ಗಲೀಜಾಗುತ್ತೆ. ಈ ಎಲ್ಲ ಇದಕ್ಕಿಂತ ಕಪ್ ತುಂಬಾ ಚೆನ್ನಾಗಿದೆ, ಖಂಡಿತವಾಗೂ ಯೂಸ್ ಮಾಡಿ. ಇದು ಬಂದು ಸುಮಾರು ವರ್ಷ ಆಯ್ತು, ಇವತ್ತು ನೆನ್ನೆ ಬಂದಿರೋದಲ್ಲ, ನಾವು ಅಪ್ಡೇಟ್ ಆಗಿರೋದು ಲೇಟ್ ಅಷ್ಟೇ. ಈಗ ಸ್ವಿಮ್ಮರ್ಸು, ಫಿಲ್ಮ್ ಆಕ್ಟರ್ಸ್ ಎಲ್ಲ ಇದೇ ಯೂಸ್ ಮಾಡ್ತಾರೆ, ಅವ್ರು ಹೇಳಲ್ಲ ಅಷ್ಟೇ, ನಾವು ಹೇಳ್ತಾ ಇದೀವಿ ಬಂದು. ದಯವಿಟ್ಟು ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ನನ್ಗೆ ಎನಿ ಟೈಮ್ ಎನಿ ನಮ್ಮ ಆಶಾ ವರ್ಕರ್ ನಾನು ಕನ್ಸಲ್ಟ್ ಮಾಡ್ಬೋದು. ಪರ್ಸನಲ್ ನೋಡ್ಬೇಕು ಅಂತಂದ್ರೆ ನಾನು ವಾರ ತಿಂಗಳಲ್ಲಿ ಎರಡು ದಿವಸ ಕೃಷ್ಣಪಾಳ್ಯ ಬರ್ತೀನಿ, ಹೊಸನಗರ ಅಂಗನವಾಡಿ, ಮಂಜುಳಾ ಅವ್ರ ಅಂಗನವಾಡಿ ಇರ್ತೀನಿ, ಅವತ್ತು ನನ್ನನ್ನು ಬಂದು ಭೇಟಿ ಮಾಡ್ಬೋದು. ಏನಾದ್ರು ಡೌಟ್ಸ್ ಇದೆಯಾ? Thank you.
Friends, ನೋಡಿದ್ರಲ್ಲ, ಈ ವಿಡಿಯೋ ಎಲ್ಲ ಹೆಣ್ಮಕ್ಳಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಹಾಗೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.